ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ ವೀಲಿಂಗ್ ಪುಂಡರ ಹಾವಳಿ. ಬೈಕ್ಗೆ ಪಟಾಕಿಯನ್ನ ಕಟ್ಟಿ ಫ್ಲೈಓವರ್ ಮೇಲೆ ಡೆಡ್ಲಿ ಸ್ಟಂಟ್ ಅನ್ನ ಮಾಡಿದ್ದಾರೆ. ಡೆಡ್ಲಿ ಬೈಕ್ ವೀಲಿಂಗ್ ಜೊತೆಗೆ ಪಟಾಕಿ ಸ್ಫೋಟಗೊಂಡಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ವೀಲಿಂಗ್ ಅನ್ನ ಮಾಡ್ತಾ ಇದ್ದಾರೆ, ಜೊತೆಗೆ ಆ ಪಟಾಕಿಯನ್ನ ಕಟ್ಟಿ ಫ್ಲೈಓವರ್ ಮೇಲೆ ಡೆಡ್ಲಿ ಸ್ಟಂಟ್ ಮಾಡ್ತಾ ಇರುವಂತದ್ದು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ ಈ ವಿಡಿಯೋ. ಮತ್ತೋರ್ವ ಬೈಕ್ ಸವಾರನಿಂದ ಈ ವಿಡಿಯೋ ಚಿತ್ರೀಕರಣವನ್ನ ಮಾಡಲಾಗ್ತಾ ಇದೆ. ವೀಲಿಂಗ್ನಿಂದ ಬೇರೆ ವಾಹನ ಸವಾರರಿಗೂ ಕೂಡ ಸಾಕಷ್ಟು ಸಮಸ್ಯೆ ಆಗತ್ತೆ.
பட்டாசு பாலு. இந்த பாலு பேச மாட்டான், பட்டாசு தான் பேசும்.
ಆದ್ರೆ ಇದಕ್ಕೆ ಕಡಿವಾಣ ಮಾತ್ರ ಬೀಳ್ತಾ ಇಲ್ಲ. ಯಾವಾಗ ಎಚ್ಚೆತ್ತುಕೊಳ್ತಾರೋ ಗೊತ್ತಿಲ್ಲ. ಎಷ್ಟೇ ಕ್ರಮಗಳನ್ನ ತೆಗೆದುಕೊಂಡ್ರೂ ಕೂಡ ಇದಕ್ಕೆ ಬ್ರೇಕ್ ಹಾಕೋದಕ್ಕಾಗ್ತಾ ಇಲ್ಲ.
பட்டாசு பாலு. இந்த பாலு பேச மாட்டான், பட்டாசு தான் பேசும். பட்டாசு பாலு. இந்த பாலு பேச மாட்டான், பட்டாசு தான் பேசும்.